ನಾನು ಪಿಕ್ ಮಾಡ್ಕೊಳ್ಳೋಕೆ ಒಂದು ರೀಸನ್ ಏನಂತಂದರೆ, ಈಗಿನ ಜಗತ್ತಿನಲ್ಲಿ ನಡೆಯುವ ಮೂಢನಂಬಿಕೆ ಆಗಿರ್ಬೋದು ಅಥವಾ ನೆಗೆಟಿವ್ ಏನು ಹೇಳ್ತೀವಿ ದೆವ್ವ ಭೂತ ಮಾಟ ಮಂತ್ರ ಅನ್ನೋದು. So based on that script ಇರೋದು. ಸೊ ಅದು ನಿಜಾನ ಇಲ್ವಾ, what is reality, what is not reality ಅನ್ನೋದು ಸ್ಕ್ರಿಪ್ಟಲ್ಲಿದೆ. ಸೊ ಅದು ನನಗೆ ಆ್ಯಕ್ಚುಲಿ ರಿಯಾಲಿಟಿ ಅಂತ ಫೀಲ್ ಆದಾಗ, ಸ್ಟೋರಿ ಕೇಳಿದಾಗ ಡೈರೆಕ್ಟರ್ ಕಡೆಯಿಂದ ನಾನು ಪ್ರೊಡ್ಯೂಸ್ ಮಾಡಬೇಕು ಅಂತ ಹೇಳಿ ಫೀಲ್ ಆಗಿ ನಾನು ಓನ್ ಪ್ರೊಡಕ್ಷನಲ್ಲಿ ಸ್ಟಾರ್ಟ್ ಮಾಡಿರುವಂಥ ಮೂವಿ ಇದು. ಸರ್, ಅದು ನಾನು ಕನ್ಕ್ಲೂಡ್ ಮಾಡೋಕ್ಕಾಗಲ್ಲ. ರಿಯಾಲಿಟಿ ಮೂವಿಯಲ್ಲಿ ಇದೆ. ಅದಕ್ಕೆ ನಾನು ರಿಕ್ ಹೇಳ್ತಾ ಇರೋದು ಏನಂತಂದರೆ, ನೀವು ಅದು ಮೂಢನಂಬಿಕೆ ನಂಬಬೇಕಾ ನಂಬಾರ್ದಾ ಅನ್ನೋದೇ ಒಂದು ಕನ್ಕ್ಲೂಷನ್ ನಮ್ಮ ಮಾಂತ್ರಿಕ ಮೂವಿ ಆಗಿರೋದ್ರಿಂದ ನಾನು ಜನಕ್ಕೆ ಏನು ಹೇಳ್ತೀನಿ ಅಂದರೆ, ದಯವಿಟ್ಟು ಬನ್ನಿ, ಮೂವಿ ನೋಡಿ, what is reality, ರಿಯಾಲಿಟಿಯಿಂದ ಬದುಕಿ ಅಂತ ಹೇಳೋದಕ್ಕೆ ಒಂದು ಸ್ಟೋರಿ ಕನ್ಕ್ಲೂಷನ್ ಇರೋದು ಅದು. ರಿಯಾಲಿಟಿ ನಂಬ್ತೀನಿ ಸರ್, ದೆವ್ವಭೂತ ನಂಬಲ್ಲ. ಸರ್, ನಾನು ಎಮ್ ಎನ್ ಸಿ ಕಂಪ್ನಿಲಿ ವರ್ಕ್ ಮಾಡ್ತಾ ಇದ್ದೀನಿ. ಕಮ್ ಅವ್ರ ಜೊತೆ ಫ್ರೀ ಟೈಮಲ್ಲಿ ಮಾಡಿರೋವಂಥ ಕೆಲಸ ಇದು. ಹಾಗೂ ಹಿಂಗೂ ಆಗಿದೆ.
ಸೊ ಸಿನಿಮಾ ನೀವು ನೋಡಿದ್ದೀರಲ್ವ?
ನೋಡಿದ್ದೀನಿ ಸರ್.
ಮೊದಲು ನಿರ್ದೇಶಕರು ಹೇಳಿದ್ದಕ್ಕೂ ನೀವು ಸಿನಿಮಾ ನೋಡಿದ್ದಕ್ಕೂ ಏನು ಅನ್ನಿಸ್ತು?
ಅವ್ರು ಹೇಳಿದ್ದಕ್ಕಿಂತ ಚೆನ್ನಾಗೇ ಮಾಡಿಕೊಟ್ಟಿದ್ದಾರೆ, ಮಾಡಿದ್ದಾರೆ ಅಂತ ಹೇಳ್ಬೋದು. ಅವ್ರು ಏನು ಸ್ಟೋರಿ ನನಗೆ ನೆರೇಟ್ ಮಾಡಿದ್ರು ಅದಕ್ಕಿಂತ ಇನ್ನೂ ಚೆನ್ನಾಗೇ ಬಂದಿದೆ, ಅದಕ್ಕಿಂತ ರಿಯಾಲಿಟಿಯಾಗೇ ಬಂದಿದೆ. ಅದಲ್ಲದೆ ಅಲ್ಲಿ ಆಗಿರೋ ಎಕ್ಸ್ಪೀರಿಯನ್ಸಸ್ ನನಗಿಂತ ಚೆನ್ನಾಗಿ ಅವರು ಮತ್ತು ನಮ್ಮ ಟೆಕ್ನಿಷಿಯನ್ಸು ಮತ್ತು ಹುಡುಗರು ಎಕ್ಸ್ಪ್ಲೈನ್ ಮಾಡಿದ್ರೆ ಚೆನ್ನಾಗಿರುತ್ತೆ ಇದು.
ಯಾವಾಗ ರಿಲೀಸ್ ಮಾಡ್ಬೋದು ನೀವು?
ಸರ್, ಕಮಿಂಗ್ ಮಂತ್ ದಸರಾ ಟೈಮ್ಗೆ ರಿಲೀಸ್ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ.
Thank you. ನಮ್ಮ ನಿಜವಾದ ಒಂಥರ ಆಲ್ರೌಂಡರ್ ಬನ್ನಿ ಸರ್, ನಿರ್ದೇಶಕರ ಪಕ್ಕನೂ ಕೂತ್ಕೋಬೋದು, ಅಷ್ಟು ಅರ್ಹತೆ ಇದೆ, ಬನ್ನಿ.
ಆಕ್ಚುಲಿ ಅವಿನ್ ಅಂತ ಮಾಡಿದ್ವಿ, ನವೀನ್ ಬದಲು ಅವಿನ್ ಅಂತ ಅವಿನ್ ಆಗಿ. ಇಲ್ಲ ಇಲ್ಲ, ಆಕ್ಚುಲಿ ನಾವು ಅಂದ್ರೆ ಎರಡು ಸ್ಕ್ರಿಪ್ಟ್ ಅಲ್ಲಿ, ಫಸ್ಟ್ ಸ್ಕ್ರಿಪ್ಟ್ ಅಲ್ಲಿ ಅವ್ರಿಗೆ ಒಂದು ಚಾ ಅವ್ರ ಕ್ಯಾರೆಕ್ಟರ್ ಇತ್ತು ಅವ್ರದ್ದು. ಸರ್, ಅವರು ಸ್ಟೇಜ್ ಆರ್ಟಿಸ್ಟ್ ಸರ್, ಅವರು ಅಲ್ಟಿ.
ನಾನು ಮನೆಗೆ ಹೋದ್ಮೇಲೆ ಕಣ್ಣು ಮುಚ್ಚಿದ್ರು ಆ ಮಾಲೆ ಒಂಥರ ಮೈಂಡಿಗೆ ಬರೋದು, ಆ ಥರ ಒಂದು ಇದಿತ್ತು. ಹ್ಞೂ thank you.
ಈ ಸಿನಿಮಾ ಹೇಗೆ ಅಂದರೆ sir, we are very small, we are very strong ಅಂತೇಳಿ.
ವರ್ಷ ಮತ್ತೊಂದು ವಿಷಯವನ್ನು ಇಟ್ಕೊಂಡು ಬಹಳ ವಿಶೇಷವಾದ ಸಬ್ಜೆಕ್ಟ್ ಇಟ್ಕೊಂಡಿದ್ದಾರೆ. ಮುಂದಿನ ಪತ್ರಿಕಾಗೋಷ್ಠಿಯಲ್ಲಿ ಮತ್ತಷ್ಟು ವಿಷಯಗಳನ್ನು ತಿಳಿಸ್ತೀನಿ. ಬಂದಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಅಂತ ಮೊದಲಿಗರವರು ಪ್ರೇಕ್ಷಕರು ಅಂತ ಹೇಳಬೇಕು. ಸೊ ಈ ಚಿತ್ರ ಮಾಡ್ಲಿಕ್ಕೆ ಕಾರಣ ಏನು, ಚಿತ್ರದ ಬಗ್ಗೆ ಒಂದಷ್ಟು ಮಾಹಿತಿ ನಿರ್ಮಾಪಕಿಯಿಂದ.
ಆಕ್ಚುಲಿ ಅವಿನ್ ಅಂತ ಮಾಡಿದ್ವಿ, ನವೀನ್ ಬದಲು ಅವಿನ್ ಅಂತ ಅವಿನ್ ಆಗಿ. ಇಲ್ಲ ಇಲ್ಲ, ಆಕ್ಚುಲಿ ನಾವು ಅಂದ್ರೆ ಎರಡು ಸ್ಕ್ರಿಪ್ಟ್ ಅಲ್ಲಿ, ಫಸ್ಟ್ ಸ್ಕ್ರಿಪ್ಟ್ ಅಲ್ಲಿ ಅವ್ರಿಗೆ ಒಂದು ಚಾ ಅವ್ರ ಕ್ಯಾರೆಕ್ಟರ್ ಇತ್ತು ಅವ್ರದ್ದು. ಸರ್, ಅವರು ಸ್ಟೇಜ್ ಆರ್ಟಿಸ್ಟ್ ಸರ್, ಅವರು ಅಲ್ಟಿ.